ನಮಸ್ಕಾರ ಸ್ನೇಹಿತರೆ, ancar Anushree ಅವರ ಮದುವೆ ಜೋರಾಗೇ ನಡೆಯಿತು ಹಾಗೂ ರಿಸೆಪ್ಷನ್ ಕೂಡ ತುಂಬ ಜೋರಾಗೇ ನಡೆಯಿತು. ಇದಕ್ಕೆ ಎಲ್ಲ ಶಿವರಾಜ್ ಕುಮಾರ್ ಹಾಗೂ ಡಾಲಿ ಧನಂಜಯ್, ರಚಿತಾ ರಾಮ್ ಎಲ್ಲ ನಟ ನಟಿಯರು ಕೂಡ ಆಗಮಿಸಿದ್ದರು. ಸೋನು ಸೋನಾಲ್ ಅಂದು ಎಲ್ಲರಿಗೂ ತಿಳಿದಿದೆ. ಹಾಗೂ ancar Anushree ಅವರ ನಗುವಿನ ಹಿಂದೆ, ಪಟಪಟ ಮಾತನಾಡುವ ancar Anushree ಅವರ ನಗುವಿನ ಹಿಂದೆ ನಾವು ಎಷ್ಟು ನೋವಿದೆ ಎಂದು ತಿಳಿದುಕೊಳ್ಳಬೇಕಾಗುತ್ತದೆ. ಬನ್ನಿ, ಹಾಗೂ ರೋಷನ್ ಹಾಗೂ ಅನುಶ್ರೀಗೆ ಇರುವ ವಯಸ್ಸಿನ ಅಂತರ ಎಷ್ಟು ಹಾಗೂ ಅವರ ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ancar Anushree ಅವರ ವೈವಾಹಿಕ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ವಿಡಿಯೋ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಆದರೆ ಆ್ಯಂಕರ್ ಕನ್ನಡದಲ್ಲಿ ನಂಬರ್ 1 ಆ್ಯಂಕರಿಂಗ್ ಯಾರು ಅಂದರೆ ಎಲ್ಲರಿಗೂ ನೆನಪು ಬರುವುದು ನಂಬರ್ 1 ಆ್ಯಂಕರಿಂಗ್ ಅಂದರೆ ಮೊದಲಿಗೆ ಅನುಶ್ರೀ ಅವರು. ಒಂದು ಎಪಿಸೋಡ್ಗೆ ಅವರು ಬರೋಬ್ಬರಿ 3ರಿಂದ 4 ಲಕ್ಷ ರೂಪಾಯಿಗಳನ್ನು ಚಾರ್ಜ್ ಮಾಡುತ್ತಾರೆ. ಆದರೆ ಎಲ್ಲರೂ ಕೇಳಿದ್ದರು, ಯಾಕೆಂದರೆ ಅವರು ಬರೋಬ್ಬರಿ 20 ವರ್ಷಗಳಿಂದ ಆ್ಯಂಕರಿಂಗ್ ಮಾಡುತ್ತಿದ್ದಾರೆ, ನಿಮ್ಮ ಮದುವೆ ಯಾವಾಗ? ಕೊನೆಗೂ ಅವರು 38ನೇ ವರ್ಷಕ್ಕೆ ಸಪ್ತಪದಿಯನ್ನು ತುಳಿದಿದ್ದಾರೆ ancar Anushree ಅವರು. ಇವರು ಮೂಲತಃ ಮಂಗಳೂರಿನವರು. ಅನುಶ್ರೀ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕು ಎಂದು ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದಲಿಂದ ಅವರಿಗೆ ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಬಂದರು. ಲೋಕಲ್ ಟಿವಿಯಲ್ಲಿ ಮೊದಲ ಬಾರಿಗೆ ಅವರು ಲೋಕಲ್ ಟಿವಿ ಚಾನಲ್ನಲ್ಲಿ ಪ್ರಸಾರವಾಗುವ ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮದೊಂದಿಗೆ ಅನುಶ್ರೀ ಅವರು ಟಿವಿ ಕಾರ್ಯಕ್ರಮದಲ್ಲಿ ಮೊದಲ ಪ್ರಯಾಣ ಮಾಡಿದ್ದರು. ಅನಂತರ ETV Kannada ಟಿವಿಯಲ್ಲಿ ಫೇಮಸ್ ಆಗಿ ಶೋಗಳಲ್ಲಿ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಹಾಗೂ ತುಂಬ ಜನಪ್ರಿಯವಾಗಿರುವ ಅಲ್ಲಿಂದ ಅನುಶ್ರೀ ಅವರ ಲೈಫ್ ಶುರುವಾಯಿತು ಅಂತಲೇ ಹೇಳ್ಬೋದು. ಹೀಗೆ ಸರಿಗಮಪ, comedy kiladi galu, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೇರಿದ್ದು ಹಲವು ಶೋಗಳಲ್ಲಿ ಆ್ಯಂಕರಿಂಗ್ ಮಾಡಿದ್ದರು. ಇದರ ಮಧ್ಯದಲ್ಲೇ ಕನ್ನಡ ಬಿಗ್ ಬಾಸ್ನಲ್ಲಿ ಕೂಡ ಮೊದಲ ಶೋನಲ್ಲೇ ಚಾನ್ಸ್ ಕೂಡ ಸಿಕ್ಕಿತ್ತು. 100 ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ 76 ದಿನಗಳ ಕಾಲ ಬಿಗ್ ಬಾಸ್ ಒಳಗೆ ಇದ್ದರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆ ಅವರಿಗೆ ಮೂವಿಗಳಲ್ಲಿ ಆಫರ್ ಬರಕ್ಕೆ ಶುರುವಾಯಿತು. ಬೆಂಕಿಪಟ್ಟಣ, ರಿಂಗ್ ಮಾಸ್ಟರ್, ಟ್ಯೂಬ್ಲೈಟ್ ಸೇರಿದಂತೆ 6-7 ಸಿನಿಮಾಗಳಲ್ಲಿ ಅವರು ಆ್ಯಕ್ಟಿಂಗ್ ಸಹ ಬಂದಿತ್ತು. ಇದಾದ ಆ್ಯಂಕರಿಂಗ್ ಹಾಗೂ ಡ್ಯಾನ್ಸ್ ಎಲ್ಲನೂ ಚೆನ್ನಾಗಿ ಮಾಡುವ ಅನುಶ್ರೀಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೈ ಹಿಡಿಯಲಿಲ್ಲ. ಆದರೂ ಕೂಡ ಚಾನ್ಸ್ ಕಡಿಮೆಯಾಯಿತು. ಹಾಗಾಗಿ ಮತ್ತೆ ಟಿವಿ ಆ್ಯಂಕರಿಂಗಿಗೆ ವಾಪಸ್ಸಾದರು. ಅದರಲ್ಲಿ ಬರೋಬ್ಬರಿ ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಬರೋಬ್ಬರಿ 10,50,000 ಫಾಲೋವರ್ಸ್ ancar Anushree ಅವರಿಗೆ ಇದ್ದರೆ. ಯಾವುದೇ ಸಿನಿಮಾ ಪ್ರಮೋಷನ್ ಇದ್ದರೂ ಸಹ ಅವರು ಅದರಲ್ಲೇ ಕೂಡ ಅವರಿಗೆ ಪ್ರಮೋಷನ್ ಮಾಡುತ್ತಾರೆ. ಹಾಗಾಗಿ ಆ್ಯಂಕರಿಂಗ್ ಹಾಗಾಗಿ ತಂದೆ ಚಿಕ್ಕ ವಯಸ್ಸಿನಲ್ಲೇ ಹೊರಟು ಹೋದರು. ಎಲ್ಲ ತಾಯಿಯೇ ನೋಡಿಕೊಂಡರು. ಸಹಾಯವಾಗಲಿ ಎಂದು ಕೇವಲ 16 ವರ್ಷ ತಾಯಿಗೆ ಸಹಾಯವಾಗಲಿ ಎಂದು ಕೇವಲ 16 ವರ್ಷ ವಯಸ್ಸಿನಲ್ಲಿದ್ದಾಗೆ ಕೆಲಸ ಮಾಡಲು ಶುರು ಮಾಡಿದರು. ಸ್ಕೂಲ್ ಮಧ್ಯದಲ್ಲೇ ಕೆಲಸ ಮಾಡಲು ಶುರು ಮಾಡಿದರು. ಅಲ್ಲಿಂದ ಹಂತ ಹಂತವಾಗಿ ಶೋ ಆ್ಯಂಕರಿಂಗ್ ಪ್ರಾರಂಭಿಸಿದರು. ಅನುಶ್ರೀ ಅವರು ಸ್ವಂತ ದುಡಿಮೆಯಲ್ಲೇ 2 ಅಪಾರ್ಟ್ಮೆಂಟ್ ಹಾಗೂ ಒಂದು ಸ್ವಂತ ಮನೆಯನ್ನು ಕೂಡ ಖರೀದಿಸಿದ್ದಾರೆ. ಆದರೆ ನಿಮ್ಮ ಮದುವೆ ಯಾವಾಗ ಅಂತ ಅನುಶ್ರೀ ಅವರು ಸರಿಯಾದ ಹುಡುಗ ಸಿಕ್ಕಲಿ ಎಂದು ಕೂಡ ಹೇಳಿದ್ದರು. ಆಗ್ತೀನಿ ಅಂತ ಹೇಳಿದ್ದರು. ಅನುಶ್ರೀ ಅವರೇ ಖುದ್ದು ಹೇಳಿಕೊಂಡಿದ್ದರು ಯೂಟ್ಯೂಬ್ ಚಾನಲ್ನಲ್ಲಿ. ಹಾಗೂ ಆತನಿಗೆ ಜವಾಬ್ದಾರಿ ಇರಬೇಕು, ಆತನು ಖುಷಿಯಾಗಿ ಬದುಕಬೇಕು, ನನ್ನನ್ನು ಖುಷಿಯಾಗಿ ಬದುಕಲು ಬಿಡಬೇಕು ಅಂತ ಹೇಳಿದ್ದರು. ಮಾತಿನ ಹಿಂದೆ ಒಂದು ದೊಡ್ಡ ನೋವಿತ್ತು. ಆದರೆ ಸ್ನೇಹಿತರೆ, ಅವರ ತಂದೆ, ಯಾಕೆಂದರೆ ಅವರ ತಂದೆ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟು ಹೋಗಿದ್ದರು. ಹಾಗಾಗಿ ಅನುಶ್ರೀ ಅವರು ಜವಾಬ್ದಾರಿ ಹುಡುಗನೇ ಬೇಕೆಂದು ಹೇಳಿದ್ದು ಬಯಸಿದ್ದಲ್ಲಿ ತಪ್ಪೇನಿಲ್ಲ ಅಲ್ಲ ಸ್ನೇಹಿತರೆ. ಇನ್ನು ಅನುಶ್ರೀ ಅವರು ಬಯಸಿದ ಹಾಗೆ ಆ ಜವಾಬ್ದಾರಿಯುತ ಹುಡುಗನು ರೋಷನ್ ಸಿಕ್ಕಿದ್ದು ಎಲ್ಲಿ, ಹೇಗೆ ಪರಿಚಯವಾಯಿತು ನೋಡೋಣ ಬನ್ನಿ. ಇನ್ನು Anushree ರೋಷನ್ ರವರು ಒಂದಾಗಲು ಮೇನ್ ಕಾರಣಕರ್ತರೇ ಪುನೀತ್ ರಾಜ್ಕುಮಾರ್ ರವರು. ಅನುಶ್ರೀ ಅವರು ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಫ್ಯಾನ್ಸ್ ಆಗಿದ್ದರು ಹಾಗೂ ಅವರ ಕುಟುಂಬದರ ಜೊತೆ ಒಂದು ಒಳ್ಳೆಯ ಒಡನಾಟವನ್ನು ಇಟ್ಟುಕೊಂಡಿದ್ದಾರೆ. ರೋಷನ್ ಅವರು ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಯುವ ರಾಜ್ಕುಮಾರ್ ಅವರ ಆಪ್ತ ಸ್ನೇಹಿತರಾಗಿದ್ದರು. ಅಷ್ಟರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಶೋನಲ್ಲಿ ಅನುಶ್ರೀಯವರೇ ಆಂಕರಿಂಗ್ ಮಾಡಬೇಕಾಗಿತ್ತು. ಇಲ್ಲಿ ರೋಷನ್ ಅವರು ಕೂಡ ಅಪ್ಪು ಅವರ ಬಿಗ್ ಫ್ಯಾನ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅಪ್ಪು ಅವರ ಮನೆಗೆ ಆಗಾಗ ಭೇಟಿ ಮಾಡುತ್ತಿದ್ದರು. ಇಬ್ಬರು ಪುನೀತ್ ಮನೆಗೆ ಹೋಗುತ್ತಿದ್ದಾಗ ಅಲ್ಲಿ ಪುನೀತ್ ಅವರೇ ಇವರಿಬ್ಬರ ಪರಿಚಯವನ್ನು ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಂಬರ್ 1 kannada ಇಂಡಸ್ಟ್ರಿಯಲ್ಲಿ ನಂಬರ್ 1 ಎಂದು ancar Anushree ಅಂತ ಹಾಗೂ ರೋಷನ್ ಅವರನ್ನು ಇವರು ದೊಡ್ಡ ಉದ್ಯಮಿ ಎಂದು ಕೂಡ ಪುನೀತ್ ರವರೇ ಪರಿಚಯ ಮಾಡಿಕೊಟ್ಟಿದ್ದರು. ಇವರು ಜಸ್ಟ್ ಫ್ರೆಂಡ್ ಆಗಿದ್ದರು. ಅಲ್ಲಿ ಆ ಸಂದರ್ಭದಲ್ಲಿ ಇವರು ಜಸ್ಟ್ ಫ್ರೆಂಡ್ ಆಗಿದ್ದರು. ಅಪ್ಪು ಅವರ ನಿಧನದ ನಂತರ ಪುನೀತ ಪರ್ವ ಎಂಬ ಹೊಸ ಕಾರ್ಯಕ್ರಮದಲ್ಲಿ ಇಬ್ಬರು ಪಾಲ್ಗೊಳ್ಳುತ್ತಿದ್ದರು. ಮತ್ತು ಅದೇ ಕಾರ್ಯಕ್ರಮದ ಸಂದರ್ಭದಲ್ಲಿ ancar Anushree ಹಾಗೂ ರೋಷನ್ ರವರು ಕೆಲಸವನ್ನು ಮಾಡಿದ್ದರು. ಇವರಿಬ್ಬರು ಆಗಿದ್ದರು, ಫ್ರೆಂಡ್ಸ್ ಆಗಿದ್ದರು ನೋಡಿ. ಎರಡು ಫ್ಯಾಮಿಲಿ ಇವರು ಹೇಳುತ್ತಾರೆ, ನೀವಿಬ್ಬರು ಯಾಕೆ ಒಟ್ಟಿಗೆ ಜೀವನ ಕಳೆಯಬಾರದು ಎಂದು, ಒಟ್ಟಿಗೆ ಜೀವನ ನಡೆಸಬಾರದು ಎಂದು ಪ್ರಸ್ತಾಪ ಮಾಡುತ್ತಾರೆ. ಅಲ್ಲಿನಿಂದ ಶುರುವಾಯಿತು ancar Anushree ಅವರ ಮದುವೆ ಮಾತುಕತೆ. ದೊಡ್ಡವರು ನಿಶ್ಚಯ ಮಾಡಿದಂತೆ ಇವರಿಬ್ಬರೂ ಒಂದು ಬೆಂಗಳೂರಿನ ರೆಸಾರ್ಟ್ನಲ್ಲಿ ಮದುವೆಯನ್ನು ಕೂಡ ಆಗಿ ಜೀವನವನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ancar Anushree ಅವರ ಆಮಂತ್ರಣ ಪತ್ರದಲ್ಲಿ ತಂದೆ ಹೆಸರು ಇರಲಿಲ್ಲ, ಮದುವೆಗೂ ಬರಲಿಲ್ಲ ಹಾಗೂ ರಿಸೆಪ್ಷನ್ ಕೂಡ ಬರಲಿಲ್ಲ. ಅವರ ತಂದೆಗೆ ಒಂದು ವರ್ಷ ಹಿಂದೆಯೇ ಪ್ಯಾರಲೈಸಸ್ ಅಟ್ಯಾಕ್ ಆಗಿದೆ ಎಂದು ತಿಳಿದರೂ ಕೂಡ ancar Anushree ಅವರು ಹೋಗಿಲ್ಲ. ಏಕೆಂದರೆ ಎಲ್ಲ ತಾಯಿಯ ಜೊತೆಗೆ ಬೆಳೆದು ಕಳೆದು ಬಂದ ಕಾಲವನ್ನು ನೆನೆದ ಅನುಶ್ರೀ ಅವರು, ತಾಯಿ ನನಗೆ ತಂದೆಯೇ ಇಲ್ಲ, ನನಗೆ ತಂದೆಯೇ ಬೇಕಾಗಿಲ್ಲ, ನನ್ನ ತಂದೆಯನ್ನು ನನ್ನ ತಾಯಿಯಲ್ಲೇ ನೋಡುತ್ತೇನೆ ಎಂದು ಕೂಡ ಹೇಳಿದ್ದರು. ಹಾಗಿದ್ದರೂ ಕೂಡ ಹೋಗಲಿಲ್ಲ. ಆದರೆ ಅನುಶ್ರೀ ಅವರ ಮದುವೆಯನ್ನು ಅವರ ತಂದೆಯಾದವರು ಹೆಚ್ಚಾಗಿ ಯೂಟ್ಯೂಬ್ ಹಾಗೂ TV ಶೋಗಳಲ್ಲಿ ನೋಡಿ ಕಣ್ತುಂಬಿಕೊಂಡಿದ್ದಾರೆ. ಅನುಶ್ರೀ ಅವರು ಶೋಗಳಲ್ಲಿ ಭೇಟಿ ಮಾಡಲಿಲ್ಲ, ಏಕೆಂದರೆ ಬಿಟ್ಟು ಹೋದ ಕಾರಣ ಅವರಿಗೆ ತಂದೆಯೇ ಇಲ್ಲ ಅನ್ನೋ ತಾಯಿಯೇ ಎಲ್ಲ ಎಂದು ಸಂಪೂರ್ಣ ಜೀವನವನ್ನು ತಾಯಿಯೇ ಜೊತೆ ಕಳೆದಿರುತ್ತಾರೆ. ಅವರ ತಾಯಿಯೇ ಸರ್ವಸ್ವ ಎಂತಾನೇ ಬದುಕುತ್ತಿರುತ್ತಾರೆ. ಹಾಗಾಗಿ ಅವರ ತಂದೆ ಇದಕ್ಕೂ ಮುಂಚೆ ಇದೆಲ್ಲ ಕಳೆದ ನಂತರ ರೋಷನ್ ಅವರ ಮಗಳು. ರೋಷನ್ ಅವರ ಮೂಲತಃ ಯಾವ ಊರಿನವರು, ಎಲ್ಲಿನವರು ನೋಡೋಣ ಬನ್ನಿ. ರೋಷನ್ ಅವರು ಮೂಲತಃ ಕೊಡಗಿನವರು. ಇವರು ಮುಂಚೆ IT ಪ್ರೊಫೆಷನಲಲ್ಲಿ ಕೆಲಸ ಮಾಡಿದ್ದರು. ಆದರೆ ಈಗ ಒಬ್ಬ ಉದ್ಯಮಿಯಾಗಿದ್ದಾರೆ. ಯೂಟ್ಯೂಬ್ನಿಂದ ಬಂದ 300 ಕೋಟಿ ಹಣ ಆಸ್ತಿಯ ಒಡೆಯ ಎಂದು ಇವೆಲ್ಲ ಸುಳ್ಳು ಎಂದು ancar Anushree ಅವರೇ ಈ ಊಹಾಪೋಹವೆಲ್ಲ ನಂಬಬೇಡಿ, ಎಲ್ಲ ಸುಳ್ಳು ಎಂದು ಕೂಡ ಹೇಳಿದ್ದಾರೆ. ಈ ಊರಿನಲ್ಲಿ ಅವರಿಗೆ ಊರಿನಲ್ಲಿ ಆಸ್ತಿ ಪಾಸ್ತಿ ಕೂಡ ಜೋರಾಗೇ ಇದೆ. ನನ್ನ ಗಂಡ ಮನಸ್ಸಿನಿಂದ ತುಂಬ ಸಾಹುಕಾರ ಎಂದು ಕೂಡ ancar Anushree ಅವರೇ ಹೇಳಿದ್ದಾರೆ. ಏನು ಅಂತ ಆಸ್ತಿ ಪಾಸ್ತಿ ವಯಸ್ಸಿನ ಆಗಿ ಎಲ್ಲರಿಗೂ ಬಂದಿರುವುದು ಕಟ್ಟಕಡೆಯ ಪ್ರಶ್ನೆ ಎಂದರೆ ರೋಷನ್ ಅವರಿಗೂ ಹಾಗೂ ಅನುಶ್ರೀ ಅವರಿಗೂ ಇರುವ ವಯಸ್ಸಿನ ಪ್ರಶ್ನೆ. ಎಲ್ಲ ಖುದ್ದು ತಿಳಿದಿರುವ ಹಾಗೆ ancar Anushree ಅವರೇ ಹೇಳಿರುವ ಹಾಗೆ ನನಗೆ 38 ವರ್ಷ ಅನುಶ್ರೀ ಅವರಿಗೆ. ಆದರೆ ಯಾರೂ ಹೇಳದ ಖುದ್ದು ತಿಳಿದಿರುವ ಹಾಗೆ ರೋಷನ್ ರವರಿಗೆ 33 ವರ್ಷ ಎಂದು ತಿಳಿದು ಬಂದಿದೆ. ಆದರೆ ಜೀವನದಲ್ಲಿ ವಯಸ್ಸಿನ ಅಂತರ ಇಲ್ಲದಿದ್ದರೇನು, ಆದರೆ ಬಾಳಿ ಬದುಕುವುದು ಮುಂಚೆನೇ ತುಂಬ ಮುಖ್ಯ. ಮದುವೆ ಜೀವನ ಚೆನ್ನಾಗಿರಲಿ ಎಂದು ಯಾರ್ಯಾರೆಲ್ಲ ancar Anushree ಅವರಿಗೆ ಆಶಿಸುತ್ತೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ancar Anushree ಅವರ ಮುಂದಿನ ಜೀವನ ಹೇಗಿರುತ್ತದೆ, ನಿಮ್ಮ ಅಭಿಪ್ರಾಯವನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends.